ಈಗಿನವರು ಆಟ ಆಡ್ತಾರಲ್ಲ ಸಣ್ಣ ಮಕ್ಕಳು, ಯಾವ ಆಡ್ತಾರ? ಯಾವ ಆಡ್ತಾರೆ ಆಟ? ಮೊಬೈಲ್ನೊಳಗೆ ಬರೀ ಆಟ ಆಡ್ತಾವ ಈಗಿನವರು. ಪಬ್ಜಿ ಆಟ ಆಡ್ತಾವ, ಫ್ರೀ ಫೈರ್ ಆಡ್ತಾವ, ಮತ್ತ ಇಸ್ಪೆಟ್ ಆಡ್ತಾವ, ಮತ್ತ ಲೂಡೋ ಆಡ್ತಾವ. ಆದ್ರೆ ಹಿಂದಿನ ಕಾಲದೊಳಗ ಇಂಥ ಆಟಗಳಿದ್ದಿಲ್ಲ. ಆಟವನ್ನು ಆಡಬೇಕಾದ್ರೆ ಗೋಲಿ ಆಟ ಆಡ್ತಿದ್ರು ಹಿಂದಿನ ಕಾಲದೊಳಗ. ಗೋಲಿ ಆಟ, ಗೋಲಿ ಅಂತೀರಿ ಏನಂತೀರಿ? ಗೋಟಿ, ಗೋಟಿ ಆಟ. ಆಮೇಲೆ ಚಿಣಿದಾಂಡ್ ಅಂತ ಆಡ್ತಿದ್ರು, ಗೋಟಿ ಆಡ್ತಿದ್ರು. ಇವೆಲ್ಲ ಯಾಕೆ ಆಡ್ತಿದ್ರು ಅಂದ್ರ ಮಕ್ಕಳಿಗೆ ನಿರೀಕ್ಷಣೆ, ಲಿಂಗ ನಿರೀಕ್ಷಣೆ ಬರಬೇಕು, ಏಕಾಗ್ರತೆ ಬರಬೇಕು. ಗೋಟಿ ಆಟ ಯಾಕೆ ಆಡಿಸ್ತಿದ್ರು ಅಂದ್ರ, ಗೋಟಿ ಆಟವನ್ನ ಒಂದು ಗೋಲಿಯನ್ನು ತೆಗೆದುಕೊಂಡು ಮತ್ತೊಂದು ಗೋಟಿಗೆ ಹೊಡಿಬೇಕಾದ್ರ ಅಲ್ಲಿ ಏಕಾಗ್ರತೆ ಬರ್ತಿತ್ತಲ್ಲ, ಅದಕ್ಕಾಗಿ ಗೋಟಿ ಆಟವನ್ನು ಆಡಿದ್ರೆ ಆ ಮಕ್ಕಳು ಮುಂದೆ ನಮ್ಮ ಧರ್ಮದ ಲಿಂಗವನ್ನು ಕಟ್ಟಿಕೊಂಡು ಲಿಂಗ ನಿರೀಕ್ಷಣೆಯನ್ನು ಮಾಡಿ ಈ ನಾಡಿನೊಳಗೆ ಲಿಂಗ ಸಾಧನೆಯನ್ನು ಮಾಡಿ ದೊಡ್ಡ ದೊಡ್ಡ ವ್ಯಕ್ತಿಗಳಾಗ್ಲಿ ಅಂತ ಗೋಟಿ ಆಟ ಆಡಿಸ್ತಿದ್ರು. ಈಗೆಲ್ಲ ಬರೀ ಮೊಬೈಲ್ ಪಬ್ಜಿ ಆಡ್ತಾವ, ಪಬ್ಜಿ ಆಡ್ತಾವ. ಬೆಳಕು ಹರಿದ್ರೊಳಗ ಏನು ಒಂದು ವಾರದೊಳಗ ತಿಂಗಳದೊಳಗ ಕಣ್ಣಿಗೆ ಅಲ್ಲಿ ಕಣ್ಣು ತರಿಸ್ಕೊಂಡು ಚಸ್ಮಾ ಹಾಕ್ಕೊಂಡು ಕಣ್ಣು ಕಾಣಲಾರ್ದಂಗೆ ಅಡ್ಡಾಡ್ತಾವ. ಮೊನ್ನೆ ಒಬ್ಬ ನೋಡಿದ್ದೆ, ಬರೀ ಪಬ್ಜಿ ಅಣ್ಣವ ಯಾವಾಗಲೂ. ರಾತ್ರಿ ಮಕ್ಕೊಂಡಾಗ ಸಹಿತ ಮಾರೋ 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 ಅನ್ನೋ. ಮೊನ್ನೆ ನಡೆದ ಘಟನೆಗಳು, ಮಗ ಅಂತಾನ, ಅಪ್ಪ ನನಗ ಪಬ್ಜಿ ಆಡಬೇಕು, ನೆಟ್ ಖಾಲಿ ಆಗೈತಿ, 999 ರೂಪಾಯಿ ನೆಟ್ ಹಾಕ್ಸಂತ. ನಾವು ದಿನ ದುಡಿದು ಕೂಲಿ ಮಾಡುವಂತ ತಂದೆ ಒಂದು ದಿನ ಹೊಟ್ಟೆಯನ್ನು ಹೊರಿಬೇಕಾದ್ರೆ ಬಹಳ ಕಷ್ಟ ಇರ್ತದ. ದುಡ್ದಾಗಲೇ ಹೊಟ್ಟೆಗೆ ಹಿಟ್ಟು, ದುಡ್ದಾಗಲೇ ಮೈಗೆ ಬಟ್ಟೆ, ಇದೆಲ್ಲವನ್ನು ಅರ್ಥ ಮಾಡಿಕೊಂಡಿರುವಂತ ತಂದೆ ಅಂತಾನ, ಮಗ ದುಡ್ಕೊಂಡು ಬಂದಾಗ ನಮಗೆ ಊಟ ಸಿಗತದೋ, ನೀ ದುಡಿಲಾರ್ದ 1000 ರೂಪಾಯಿ ಪಬ್ಜಿಗಾಗಿ ಗೇಮಿಗಾಗಿ ನೆಟ್ ಹಾಕ್ಸಿದ್ರೆ ನಾವ್ ಎತ್ತಾಗ ಹೋಗ್ಬೇಕು ಅಂದ್ರೆ ಸಿಟ್ಟು ಬಂದು ರಾತ್ರಿ ತಂದೆ ಮಲಗಿದಾಗ ತಂದೆಯ ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ತಂದೆಯನ್ನು ಕೊಂದಿರುವಂತ ನಿದರ್ಶನಗಳದಾವ. ಹಾಗಾಗಿ ಮಕ್ಕಳ ಕೈಗೆ ಮೊಬೈಲ್ಗಳನ್ನು ಕೊಡಬೇಡಿ. ಅಂತ ಮೊಬೈಲ್ಗಳನ್ನು ಕೊಡುವ ಬದಲು ಮಕ್ಕಳಿಗೆ ಸುಂದರವಾದ ಪುಸ್ತಕವನ್ನು ಕೈಯಾಗ ಕೊಡ್ರಿ. ಮಕ್ಕಳಿಗಿಂತ ಕಾರ್ಯಕ್ರಮದಲ್ಲಿ ಕರ್ಕೊಂಡು ಬಂದು ಆ ಮಕ್ಕಳಿಗೆ ಒಳ್ಳೆಯ ಮಾತುಗಳನ್ನು ಕೇಳಿಸುವಂತ ಕೆಲಸ ಮಾಡ್ರಿ.